ದೇವರ ಸಮಸ್ಯೆಗೂ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಉತ್ತರ ಇದೆ, ಪೊಲೀಸರ ಸಮಸ್ಯೆಗೆ ಉತ್ತರ ಇದೆ, ಎಲ್ಲ ವ್ಯಾಜ್ಯಗಳಿಗೂ ಉತ್ತರ ಇದೆ, ಹೆಂಗಸರ ಕಷ್ಟಕ್ಕೂ ಉತ್ತರ ಇದೆ, ಮಕ್ಕಳ ಕಷ್ಟಕ್ಕೂ ಉತ್ತರ ಇದೆ, ನಿಮ್ಮೆಲ್ಲ ಜಾತಿ ಜನಾಂಗ ಧರ್ಮ ಎಲ್ಲದಕ್ಕೂ ಸಂವಿಧಾನದಲ್ಲಿ ಉತ್ತರ ಇದೆ. ಸಂವಿಧಾನವೇ ಅಂತಿಮ. ಇಂಥ ಸಂವಿಧಾನವನ್ನು ಕೊಟ್ಟಂತ ಅಂಬೇಡ್ಕರ್ ಅವ್ರನ್ನ ದಲಿತ ನಾಯಕ ಅಂತೀರ. ನಿಮ್ ತಲೆ ಒಳಗಡೆ ಇದೆಯಲ್ಲ ದಲಿತ ನಾಯಕ ಅನ್ನೋದು, ಅದಕ್ಕೋಸ್ಕರ reservation ಕೊಟ್ಬಿಟ್ರು ಅಂಬೇಡ್ಕರ್, ಅದಕ್ಕೆ ದಲಿತ ನಾಯಕ ಅಂತ. ನೀವೆಲ್ಲರೂ ಬರ್ದಿಟ್ಕೊಬಿಡಿ, ಅಂಬೇಡ್ಕರ್ reservation ಕೊಟ್ಟಿಲ್ಲ. ಅಂಬೇಡ್ಕರ್ ಅವ್ರಿಗೂ reservation ಗೂ ಸಂಬಂಧವೇ ಇಲ್ಲ. ಚರಿತ್ರೆ ನೋಡಿ ನೀವು, ಮೊದಲ ಬಾರಿಗೆ ಭಾರತದಲ್ಲಿ reservation ಅನ್ನುವಂಥ ಕಾನ್ಸೆಪ್ಟ್ ನ ತಂದದ್ದೇ ಛತ್ರಪತಿ ಶಾಹು ಮಹಾರಾಜರು ಸಾವಿರದ ಒಂಬೈನೂರ ಎರಡನೇ ಇಸ್ವಿಲಿ. ಇನ್ನು ಅಂಬೇಡ್ಕರ್ ಆಗ ಎಷ್ಟೋ ಆರು ಹನ್ನೆರಡು ವರ್ಷ ಇರ್ಬೇಕು ಅಷ್ಟೇ. ಅಂಬೇಡ್ಕರ್ ಇನ್ನು ಹನ್ನೆರಡು ವರ್ಷ ಹುಡುಗ ಆಗಿರುವಾಗ ಭಾರತ ದೇಶದಲ್ಲಿ ಮೀಸಲಾತಿ ಬರುತ್ತೆ. ಆ ಮೀಸಲಾತಿಯನ್ನ ಕೊಟ್ಟವರು ಛತ್ರಪತಿ ಶಾಹು ಮಹಾರಾಜರು ಮಹಾರಾಷ್ಟ್ರದಲ್ಲಿ. ಅದೇ ಛತ್ರಪತಿ ಶಾಹು ಮಹಾರಾಜರು ಅಂಬೇಡ್ಕರ್ ಕರೆದು ಸನ್ಮಾನ ಮಾಡಿ, ಈ ಹುಡುಗನನ್ನು ನಾವೆಲ್ಲರೂ ನಾಯಕರನ್ನ ಮಾಡ್ಕೋಬೇಕು, ಬಹಳ ಜ್ಞಾನ ಇದೆ, ಹಂಗಾಗಿ ಅಖಿಲ ಭಾರತ ಮಟ್ಟದಲ್ಲಿ ನಮ್ಮೆಲ್ಲರ ನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಪರಿಚಯ ಮಾಡಿಸ್ತಾರೆ ಛತ್ರಪತಿ ಶಾಹು ಮಹಾರಾಜರು. ಛತ್ರಪತಿ ಶಾಹು ಮಹಾರಾಜರು ದಲಿತರಲ್ಲ. ಯಾವ ಕ್ಯಾಸ್ಟ್ ಅವರು? ಮರಾಠಿ ಕುಣುಬ್ರು, ಕುಣಿಬಿ ಅಂತ ಕರಿತರು. ಕುಣುಬಿ ಅಂದ್ರೆ ಇಲ್ಲಿನ ಕುರುಬರು ಅಂತ ಅನ್ಕೊಳ್ಳೋರು ಸಿದ್ದರಾಮಯ್ಯನವ್ರ ಜಾತಿ. ಸಿದ್ದರಾಮಯ್ಯನವ್ರ ಜಾತಿಯವ್ರು ಹೆಮ್ಮೆ ಪಡಬೇಕು ಛತ್ರಪತಿ ಶಾಹು ಮಹಾರಾಜರು ಅಂತ. ಛತ್ರಪತಿ ಶಾಹು ಮಹಾರಾಜರು ಅಲ್ಲಿ reservation ಕೊಟ್ರಂತೆ ಎಲ್ಲ ದಲಿತರಿಗೆ, ಹಿಂದೂ ವರ್ಗದವ್ರಿಗೆಲ್ಲರಿಗೂ ಅಕ್ಷರ ಕಲಿಬೇಕು, ಸ್ಕೂಲ್ ತೆಗಿಬೇಕು, ಆಸ್ತಿ ಕೊಡ್ಬೇಕು, ಅವ್ರ ಒಂದು ಅರಮನೆಯಲ್ಲಿ ಕೆಲಸ ಕೊಡಬೇಕು ಅಂತ reservation ಕೊಟ್ಟಿದಾರಂತೆ. ಎಷ್ಟು? ಐವತ್ತು ಪರ್ಸೆಂಟ್ reservation ಕೊಟ್ಟರು ಅವ್ರ ಸಂಸ್ಥಾನದಲ್ಲಿ. ಅದನ್ನ ನೋಡ್ಕೊಂಡು ಮೈಸೂರಿನ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು, ಛತ್ರಪತಿ ಶಾಹು ಮಹಾರಾಜರು ಕೊಟ್ಟ ಮೇಲೆ ಎಲ್ಲ ಹಿಂದೂ ವರ್ಗದವರೆಲ್ಲ ಸ್ವಲ್ಪ ಅಭಿವೃದ್ಧಿ ಹೊಂದಿದ್ದಾರೆ, ನಾನು ಕೊಡಬೇಕು ಅಂತ ಹೇಳಿ ಒಂದು ಆಯೋಗ ರಚನೆ ಮಾಡಿ ಸರ್ ಲೆಸ್ಲಿ ಮಿಲ್ಲರ್ ಅಂತ, ಮಿಲ್ಲರ್ ಆಯೋಗ ಅಂತ ಕರೀತಾರೆ ಅದನ್ನ. ಇತಿಹಾಸದ ವಿದ್ಯಾರ್ಥಿಗಳು ಮತ್ತೆ ಎಲ್ರಿಗೂ ಅರ್ಥ ಆಗ್ಲಿ ಅಂತ ಹೇಳ್ತೀನಿ, ಹೆಣ್ಮಕ್ಳು ಅರ್ಥ ಮಾಡ್ಕೊಳ್ಳಿ. ಸರ್ ಲೆಸ್ಲಿ ಮಿಲ್ಲರ್, ಈ ಮಿಲ್ಲರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗ ರಚನೆ ಮಾಡ್ತಾರೆ. ಆ ಆಯೋಗ ಏನಂತ ರಚನೆ ಮಾಡ್ತಾರೆ? ಯಾರ್ಯಾರ ಪರಿಸ್ಥಿತಿ ಹೆಂಗೆಂಗಿದೆ ಅಂತ ಸ್ವಲ್ಪ ನೀವೆಲ್ಲರೂ ಅಧ್ಯಯನ ಮಾಡ್ಕೊ ಬನ್ನಿ. ನಮ್ಮ ರಾಜ್ಯದಲ್ಲಿ, ಮೈಸೂರು ರಾಜ್ಯದಲ್ಲಿ ನಾವು ಸಹ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರಿಗೆ reservation ಕೊಡೋಣ ಅಂತೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಒಂದು ಆಯೋಗ ನೇಮಿಸಿದ ಮೇಲೆ, ಲೆಸ್ಲಿ ಮಿಲ್ಲರ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಗ ರಚನೆ ಮಾಡಿದ್ಮೇಲೆ ಅವ್ರು ವರದಿ ಕೊಡ್ತಾರೆ. ವರದಿಯಲ್ಲಿ ಅತ್ಯಂತ ಕಡು ಬಡತನದಲ್ಲಿದ್ದಂತ ಜಾತಿಗಳು ಯಾರು ಗೊತ್ತಾ? ಯಾರು ಹೇಳಿ ಗೆಸ್ ಮಾಡಿ. ಅತ್ಯಂತ ಕಡು ಬಡತನದಲ್ಲಿದ್ದಂತ ಜಾತಿಗಳು ಲಿಂಗಾಯತರು, ಒಕ್ಕಲಿಗರು. ಆಗ ಒಂದು ಜಮೀನು ಇರ್ಲಿಲ್ಲ, ಒಂದು ನೀರಾವರಿ ಇರ್ಲಿಲ್ಲ, ಏನು ಇಲ್ದೇನೆ ಯಾವ ಸ್ಥಿತಿಯಲ್ಲಿದ್ರು ಅಂದ್ರೆ, ದಲಿತರು ಮಾಮೂಲಿ ಕೂಲಿ ಕಾರ್ಮಿಕರಾಗಿದ್ರು. ಆದ್ರೆ ಇಲ್ಲಿ ಆರ್ಥಿಕ ಸಮೀಕ್ಷೆ ಮಾಡಿದಾಗ ಅತ್ಯಂತ ಹಿಂದುಳಿದ ವರ್ಗ ಲಿಂಗಾಯತರಾಗಿದ್ರು ಮತ್ತು ಕುರುಬರಾಗಿದ್ರು ಮತ್ತು ಒಕ್ಕಲಿಗರಾಗಿದ್ರು. ಅವರೆಲ್ಲರಿಗೂ ಕರೆಸಿ Nalvadi ಕೃಷ್ಣರಾಜ ಒಡೆಯರ್ ಮಾತಾಡಿಸಿ, ನಿಮ್ಗೆಲ್ರಿಗೂ ಅಭಿವೃದ್ಧಿ ಆಗ್ಬೇಕಾದ್ರೆ ಏನ್ ಬೇಕು ನಾನು ಕೊಡ್ತೀನಿ, ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ಮೇಲೆ ಪ್ರಪ್ರಥಮ ಬಾರಿಗೆ ಲಿಂಗಾಯತರು ಸಂಘ ಕಟ್ತಾರೆ Nalvadi ಕೃಷ್ಣರಾಜ ಒಡೆಯರ್ ಅವರ ಆದೇಶದ ಮೇರೆಗೆ. ಪ್ರಪ್ರಥಮ ಬಾರಿಗೆ ಒಕ್ಕಲಿಗರು ಸಂಘ ಕಟ್ತಾರೆ Nalvadi ಕೃಷ್ಣರಾಜ ಒಡೆಯರ ಆದೇಶದ ಮೇರೆಗೆ. ಆ ನಾ ಮುಸಲ್ಮಾನರು ಕರೆಸ್ಬಿಟ್ಟು ಅವರು ಮಹಮ್ಮದಿಯರ ಸಂಘ ಅಂತ ಕಟ್ಟಿಸ್ತಾರೆ. ಆವಾಗ Nalvadi ಕೃಷ್ಣರಾಜ ಒಡೆಯರವರು ಒಂದು ಕೈ ಇನ್ನು ಮುಂದಕ್ಕೆ ಹೋಗಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್ reservation, ಎಪ್ಪತ್ತೈದು ಹಿಂದುಳಿದ ವರ್ಗಗಳಿಗೆ ಅಂತೇಳಿ ಡಿಪ್ರೆಸ್ಡ್ ಕ್ಲಾಸ್ ಹಾಸ್ಟೆಲ್ಗಳು, ಡಿ ಸಿ ಹಾಸ್ಟೆಲ್ ಇದೆ ಇಲ್ಲಿ, ಈ ತರ ಹಾಸ್ಟೆಲ್ಗಳು ಎಲ್ಲಾ ಕಡೆ ದಲಿತರಿಗೆ ತೆರೀತಾರೆ, ಎಲ್ಲ ಕಡೆ ಇನ್ಸ್ಟಿಟ್ಯೂಷನ್ ತೆಗೀರಿ ಅಂತ ಲಿಂಗಾಯತರಿಗೆ ಹೇಳ್ತಾರೆ, ಬೇಕಾದಷ್ಟು ಜಮೀನಿಗೆ ದಾನ ಕೊಡ್ತಾರೆ ಜನ ಅಂತ. ಅವ್ರು ಕೊಟ್ಟ ಮೇಲೆ ಇವರೆಲ್ಲರೂ ಆರ್ಥಿಕವಾಗಿ ಸಬಲರಾದ್ರು. ಅವ್ರು ಕೊಟ್ಟ ಮೇಲೆ Nalvadi ಕೃಷ್ಣರಾಜ ಅವರು ಕಟ್ಟಿಸಿದ ಮೇಲೆ ಕೆ ಆರ್ ಎಸ್ನ ಮಂಡ್ಯದ ಎಲ್ಲಾ ರೈತರು ಸಬಲರಾದ್ರು. ಅಂದ್ರೆ ಎಪ್ಪತ್ತೈದು ಪರ್ಸೆಂಟ್ reservation ಕೊಟ್ರು. ಈ reservation ವಿರೋಧಿಸಿ ಮೈಸೂರಿನ ಬ್ರಾಹ್ಮಣರು Nalvadi ಕೃಷ್ಣರಾಜ ವಿರುದ್ಧ ತಿರುಗಿ ಬಿದ್ರು, ಗಲಾಟೆ ಆಯ್ತು, ಏನೇನಾಯ್ತು. ಇದೇ ತರ ಛತ್ರಪತಿ shahu_maharajರ ವಿರುದ್ಧ ಅಲ್ಲಿ ಬ್ರಾಹ್ಮಣರು ತಿರುಗಿ ಬಿದ್ರು, ಗಲಾಟೆ ಮಾಡಿದ್ರು, ಯಾಕೆ ಹಿಂದುಳಿದ ವರ್ಗದವ್ರಿಗೆ ನೀವು ಮೀಸಲಾತಿ ಕೊಡ್ತೀರಂತ. ಇದೆಲ್ಲ ಅಲ್ಲಲ್ಲಲ್ಲಿ ಮೈಸೂರು ರಾಜ್ಯ, ಮಹಾರಾಷ್ಟ್ರ ಹಂಗಂಗ್ ನಡೀತಿದ್ದಂತ ಒಂದು ವಿಚಾರವನ್ನ babasahebambedkar ಅವರು ಅಖಿಲ ಭಾರತ ಮಟ್ಟದಲ್ಲಿ ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ಈ ಕಾನ್ಸೆಪ್ಟ್ ಅನ್ನ reservation ಕಾನ್ಸೆಪ್ಟ್ ಆಗಿ ರೂಪಿಸಿದ್ರು ಅಷ್ಟೇ. ಹಂಗಾಗಿ reservation ಅಂತಕ್ಕಂಥ ಕಾನ್ಸೆಪ್ಟ್ ಅಂಬೇಡ್ಕರ್ ಒಬ್ಬರದೇ ಅಲ್ಲ. ಅದ್ರ ಜೊತೆಗೆ ಇವತ್ತು ನೀವೆಲ್ಲರೂ ಮಾತಾಡ್ಬೇಕಾಗಿರೋದೇನು, reservation ಅನ್ನುವಂಥದ್ದು ಏನಿದೆ ಅದು ಎಲ್ಲ ಜಾತಿಯವರಿಗೂ ಇದೆ, ಬ್ರಾಹ್ಮಣರಿಗೂ ಇದೆ, ಲಿಂಗಾಯತರಿಗೂ ಇದೆ, ಒಕ್ಕಲಿಗರಿಗೂ ಇದೆ, ಕುರುಬರಿಗಿದೆ, ಮುಸ್ಲಿಮರಿಗಿದೆ, ಜೈನರಿಗಿದೆ, ಬೌದ್ಧ ಎಲ್ರಿಗೂ ಇದೆ.